ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮನಾಳ ಎಂದೆಂಬೋ ಕಂಬದ ಮೇಲೆ, ಶಿವಧರ್ಮನಾಳ ಎಂದೆಂಬೋ ಕಂಬದ ಮೇಲೆ ಶ್ರೀಕಾರುದಯಾಬ್ಜ ಕಳಶ ಅಷ್ಟೆಲ್ಲ ನೀವಿನ ರವಿಮಳ ಕಳೆ ಎಂಬುವಂತೆ ನಿರಂಜನಂ ನಾದ ಬಿಂದು ಕಲಾಯಿತಂ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಜಯ ಮಂಗಲಂ. ಜೈ ನಮಃ ಪಾರ್ವತಿ ಹರ ಹರ ಮಹಾದೇವ್.
ಬೇಕು ಅಂದ್ರೆ ನಮ್ಮ ನೇಕಾರ ಒಕ್ಕೂಟ ಅನ್ನೋದೇನಿದೆ, ನಮ್ಮ ಒಂದು ಇಪ್ಪತ್ತೇಳು ಸಮುದಾಯಗಳ ಒಂದು ಒಕ್ಕೂಟ, ಅದು ಬೆಳಕಿಗೆ ಬರ್ಬೇಕಂತಂದ್ರೆ ನಮ್ಮ ಸಂಘಟನೆಯು ಬಹಳ ಮುಖ್ಯ. ಆದ್ರಿಂದ ಈ ಒಂದು ವರ್ಷ ಆಯ್ತು, ಎಲ್ಲರೂ ಇನ್ನ ಈ ವರ್ಷ ಸ್ವಲ್ಪ ಜಾಸ್ತಿ ಜನ ಸೇರಿ ಬಹಳ ಖುಷಿ. ಹೋದ ಸಲ ಇದಕ್ಕಿಂತ ಕಡಿಮೆ ಇತ್ತು. ಆದ್ರೆ ಮುಂದಿನ ವರ್ಷ ಒಂದು ತಿಂಗಳ ಮುಂಚೆ ನಾನು ನೇಕಾರ ಒಕ್ಕೂಟದ ಅಧ್ಯಕ್ಷರಿಗೂ ಮತ್ತು ಪದಾಧಿಕಾರಿ ಕೇಳ್ಕೊಳ್ಳೋದೇನೆಂದ್ರೆ, ಮುಂದಿನ ವರ್ಷ ಒಂದು ತಿಂಗಳ ಅಥವಾ ಎರಡು ತಿಂಗಳ ಮುಂಚೆ ಪೂರ್ವಭಾವಿ ಸಭೆ ಮಾಡಿ ಒಂದು ಈ ಒಂದು ದೇವರ ದಾಸಿಮಯ್ಯನ ಜಯಂತಿಯನ್ನು ಯಾವ ರೀತಿ ಆಚರಿಸಬೇಕು, ಯಾವ ರೀತಿ ನಮ್ಮ ನೇಕಾರ ಒಕ್ಕೂಟನ ಸಂಘಟನೆ ಮಾಡಬೇಕು, ನಮ್ಮ ನೇಕಾರ ಸಮಸ್ಯೆಗಳ ಬಗ್ಗೆ ಈ ಒಕ್ಕೂಟದ ಈ ಒಂದು ದೇವರ ದಾಸಿಮಯ್ಯನ ಜಯಂತಿ ದಿವಸ ಒಂದು ಕಾರ್ಯಕ್ರಮ ಮಾಡಿ ಅವತ್ತಿನ ದಿವಸ ನಾವು ಒಂದು ವಿದ್ಯಾರ್ಥಿಗಳಿಗೆ ಒಂದು ಯಾವ್ದಾರ ತರಬೇತಿ ಶಿಬಿರವನ್ನಾಗಲಿ, ನೇಕಾರಿಗೆ ನೇಕಾರ ಒಂದು ನೇಕಾರಿಕೆ ತರಬೇತಿ ಶಿಬಿರವನ್ನಾಗಲಿ, ಏನೋ ಒಂದು ಕಾರ್ಯಕ್ರಮ ಸಮಾಜಮುಖಿಯಾಗಿ ಯಾವುದೋ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ನೇಕಾರ ಇಡೀ ಎಲ್ಲಾ ಸಮುದಾಯಗಳ ನೇಕಾರ ಒಗ್ಗಟ್ಟಾತಂದ್ರ ನಮ್ದು ಒಂದು ನೇಕಾರ ಶಕ್ತಿ ಅನ್ನೋದೊಂದು ಉದ್ಭವ ಆಗುತ್ತೆ ಅನ್ನೋ ನನ್ನ ಆಸೆ. ಅದಕ್ಕೆ ದಯವಿಟ್ಟು ನಂದು ಒಬ್ಬೊಂದು ಆಸೆ ಅಲ್ಲ, ಇಡೀ ನೇಕಾರ ಸಮುದಾಯದ ಆಸೆ ಐತಿ. ಅದಕ್ಕೆ ಮುಂದಿನ ವರ್ಷವಾದರೂ ಇಡೀ ನೇಕಾರ ಎಲ್ಲಾ ಜನಾಂಗದವರು ಎರಡು ತಿಂಗಳ ಮುಂಚೆ ನೇಕಾರ ಒಕ್ಕೂಟದವರಿಗೆ ಒಂದು ಮನವಿ, ಅವ್ರು ಮುಂದಿನ ವರ್ಷ ಒಂದು ತಿಂಗಳು ಎರಡು ತಿಂಗಳು ಮುಂಚೆ ನಮ್ಮನ್ನೆಲ್ಲ ಸೇರಿಸಿ ರೂಪುರೇಷನ್ ತಯಾರು ಮಾಡಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮುಂದಿನ ವರ್ಷ ಆದ್ರೂ ಮಾಡ್ಬೇಕಂತೇಳಿ ಆ ಒಕ್ಕೂಟಕ್ಕೆ ನಾನು ಕೇಳ್ಕೊತೀನಿ. ಮತ್ತು ಎಲ್ಲಾ ಸಮುದಾಯದವರು ನಾವು ಒಗ್ಗಟ್ಟಾಗಿ ಮುಂದಿನ ವರ್ಷ ನಾವು ಸಂಘಟನೆ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಮ್ ಅಂತೇಳಿ ನಾನು ಕೇಳ್ಕೊಂತೀನಿ. ಹೇಳಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲಾ ನೇಕಾರ ಸಮುದಾಯಗಳ ಒಕ್ಕೂಟಕ್ಕೆ ನಾನು ಒಂದು ನಮಸ್ಕಾರ.
ಎಲ್ಲ ಸಮಾಜ ಬಾಂಧವರೊಡಗೂಡಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಅವರ ಒಂದು ನೆನಪಿನ ನೆನಪಿಗಾಗಿ ಹಾಗೂ ಇವತ್ತಿನ ದಿವಸ ಅವರ ಸ್ಮರಣಾರ್ಥವಾಗಿ ನಾವೆಲ್ಲರೂ ಸೇರಿ ಇವತ್ತಿನ ದಿವಸ ಆದ್ಯ ವಚನಕಾರ ದೇವರ ದಾಸಿಮಯ್ಯರ ಈ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯರಿಗೆ ವಂದಿಸುತ್ತಾ ಮತ್ತು ಎಲ್ಲ ಸಮುದಾಯದ ಪದಾಧಿಕಾರಿಗಳ ವಂದಿಸುತ್ತಾ, ನಾನು ವರ್ಷ ಹೇಳ್ತೀನಿ, ಈ ವರ್ಷ ಮುಂದಿನ ತಿಂಗಳದಾಗ ನಾವು ಮೀಟಿಂಗ್ ಮೀಟಿಂಗ್ ಕರಿಬೇಕಾಗೈತೆ. ಲಾಸ್ಟ್ ಟೈಮ್ ಮಾತಾಡಿ ಮೊನ್ನೆ ಪೂರ್ವ ಬಯಸದೊಳಗ ಒಂದು ಸಮಾಜದಿಂದ ಹತ್ತು ಹುಡ್ರು, ಒಂದು ಐದು ಮಂದಿ ಹಿರಿಯರು ಈ ಒಕ್ಕೂಟದಾಗ ಇರ್ಬೇಕಂತ ಒಂದು ಆಸೆ. ಹತ್ತು ಹುಡ್ರು ಈ ಸಮಾಜವನ್ನು ನಾವು ನಾವು ಈಗ ಸಣ್ಣ ತಾವೆಲ್ಲರೂ ಗೊತ್ತೈತೆ, ತಾವೆಲ್ಲರೂ ನೋಡ್ತೀರಿ, ಇವತ್ತು ಮೀಡಿಯಾ ನೋಡ್ತೀರಿ, ಮೊಬೈಲ್ ನೋಡ್ತೀರಿ, ಪೇಪರ್ ಓದ್ತೀರಿ, ತಮ್ಗೆಲ್ಲ ಗೊತ್ತೈತೆ. ಸಣ್ಣ ಸಣ್ಣ ಸಮಾಜ ಒಕ್ಕಟ್ಟಾಗಿ ತಾವು ಒಂದು ಪ್ರದರ್ಶನ ಮಾಡ್ತಾರ. ನಾವು ಇಲ್ಲಿ ಒಂಬತ್ತು ಸಮಾಜ ಪ್ರಮುಖವಾಗಿದ್ದೀವಿ. ಅದರಲ್ಲೇ ಮತ್ತು ಇನ್ನೂ ಇತರೆ ಇತರೆ ಸಮಾಜ ನಮ್ಗೆ ಗೊತ್ತಿರೋ ಸಮಾಜ ಅವು ಸಹಿತ ನಾವು ಕೂತ್ಕೋಬೇಕಾಗೈತೆ. ಆ ಒಂದು ದಿಶೆಯಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ರ ಈ ಒಂದು ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದು ಯಾವುದೇ ಇರಲಿ, ಇವತ್ತು ನಗರಸಭೆ ಬರ್ತಾವ, ಇವತ್ತು ಎಮ್ ಎಲ್ ಎ ಬರ್ತಾವ, ಇವತ್ತು ಎಲ್ಲವೂ ಸಂಘ ಸಂಸ್ಥೆ ಬರ್ತಾವ. ನಾವು ಎಲ್ಲರೂ ಒಕ್ಕೂಟ ಒಕ್ಕಟ್ಟು ಇದ್ರೆ ಮಾತ್ರ ನಮಗೆ ಬೆಲೆ, ಒಕ್ಕಟ್ಟಿಲ್ಲ ನಮ್ಗೆ ಯಾರೂ ಕೇಳೋಗಿಲ್ಲ. ನಿಮ್ಗೆ ಗೊತ್ತಿಲ್ಲ, ಇವತ್ತ ಸಣ್ಣ ಸಣ್ಣ ಸಮಾಜ ಮೊದಲು ಮಾಡಿ ನಮ್ಮ ಸಮಾಜದವ್ರು ನೋಡ್ರಿ ಅಂತ ಹೇಳ್ತಾರೆ ಎಲ್ಲಾರು ಎಲ್ಲಾರು. ನಾವು ಇಲ್ಲಿ ಇಲ್ಕಲ್ನಲ್ಲಿ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದ್ದು ಸಹಿತ ನಾವು ಜೀರೋ ಅದೀವಿ, ನಾವು ಜೀರೋ ಅದೀವಿ. ನಾವು ಜೀರೋದಿಂದ ಒಂದು ಎರಡು ಆಗ್ಬೇಕಂದ್ರೆ ನಾವು ಒಕ್ಕಟ್ಟೆ ಮುಖ್ಯ ಐತೆ ಮತ್ತು ನಮ್ಮ ಕೂಡುವಿಕೆ ಮುಖ್ಯ ಐತೆ. ಒಂದು ಯಾವ್ದೇ ಕಾರ್ಯಕ್ರಮ ಇರ್ಲಿ, ನೇಕಾರ ಕಾರ್ಯಕ್ರಮ ಇರ್ಲಿ ಅಥವಾ ದೇವರ ಸಮಯ, ಒಂದು ಎಲ್ಲ ಸಮುದಾಯದ ಪೂಜ್ಯರು ಕೂಡ್ಕೇಸಿ ಮತ್ತು ಹಿರಿಯರು ಸೇರಿ ಈ ಒಂದು ಪೀಠಿಗೆನ ಹಾಕ್ಯಾರ. ಈ ಪೀಠಿಗೆ ಮುಂದಿನ ನೂರು ವರ್ಷದ ಭವಿಷ್ಯದ ಭವಿಷ್ಯ ಕಂಡು ಹಾಕ್ಯಾರ ಅವ್ರು ಪೂಜ್ಯರು, ಹಂಗಾಗಿ ಹಾಕಿಲ್ಲ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಸಮಾಜದಲ್ಲಿ ಜವಾಬ್ದಾರಿ ಇರುವಂತವ್ರು ಎಚ್ಚೆತ್ತುಕೊಂಡು ಮುಂದೆ ಒಂದ್ ತಿಂಗಳ ಒಂದ್ ತಿಂಗಳ ಬಿಟ್ಟು ಒಂದು ಎರಡು ತಿಂಗಳ ಮೀಟಿಂಗ್ ಕರೆದಿವಿ. ದಯವಿಟ್ಟು ಆ ಮೀಟಿಂಗ್ ಬಂದು ರೂಪುರೇಷವನ್ನು ಮಾಡಿ ಮುಂದಿನ ಒಂದು ಸಂಘ ಯಾವ ರೀತಿ ಇರ್ಬೇಕಂತ ತಾವೆಲ್ಲರೂ ಸಲಹಾ ಸೂತ್ರ ಕೊಟ್ರ ಮುಂದಿನ ಒಂದು ಈ ಹೊಸ ಪೀಳಿಗೆಗೆ ಒಂದು ಜವಾಬ್ದಾರಿ ಸ್ಥಾನ ವಹಿಸಿ ನಾವು ನಿಮ್ ಕೂಡ ಇರ್ತೀವಿ. ಎಲ್ಲರೂ ನಾವು ಹೇಳ್ಕೊತ ಹೋಗ್ತೀವಿ. ತಾವೆಲ್ಲ ಹುಡುಗರು ನಿಂತು ಮಾಡಿದ್ರ ಈ ನಮ್ಮ ಒಂದು ಸಂಘ ಅಸ್ತಿತ್ವಕ್ಕೆ ಬರಲಿ ಬರಲಿದೆ. ಆ ಅಸ್ತಿತ್ವವನ್ನು ನಾವು ಕಳ್ಕೊಂಡ್ರ ನಾವ್ ಇರೋದಲ್ಲ. ಸಂಘ ಇದ್ರೆ ನಾವೆಲ್ಲರೂ ಇರ್ತೀವಿ. ಎಲ್ಲರೂ ಸೇರಿದ ಒಕ್ಕಟ್ಟಾದ್ರ ಒಂದು ಬೆಲೆ ಐತೆ ಅಂತೇಳಿ ಇವತ್ತಿನ ದಿವಸ ಎಲ್ಲರನ್ನು ವಂದಿಸಿ, ಹಿರಿಯರಲ್ಲಿ ವಂದಿಸಿ, ಪೂಜ್ಯರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.